ಈಗ ನೋಡಿ, ಉದಾಹರಣೆಗೆ ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡಿದ್ರು. ನಾವು ನಮಗೂ ಅವರು ಬೇಕಾದಷ್ಟು ಭಿನ್ನಾಭಿಪ್ರಾಯ ಇತ್ತು. ನಾನು ಅವ್ರ ತಂದೆ ಮೇಲೆ ನಿಂತಿದ್ದೆ, ಸುರೇಶ್ ಅವರ ಹೆಂಡತಿ ಮೇಲೆ ನಿಂತಿದ್ರು, ನಾನು ಕುಮಾರಸ್ವಾಮಿ ಮೇಲೆ ನಿಂತಿದ್ದೆ. ಇವೆಲ್ಲ ಆಗಿ ಬೇಕಾದಷ್ಟು ಹೋರಾಟ ನಡ್ಕೊಂಡು ಮಾರಾಮಾರಿ ಇಟ್ಕೊಂಡು ಹೊಡೆಯೋದು ಎಲ್ಲ ನಡೆದಿದೆ ಅಂತ ಸಂದರ್ಭಗಳೆಲ್ಲ ನಡೆದಿತ್ತು. ಅವರು ನಮ್ಮ ಮೇಲೆ ಕೇಸ್ ಹಾಕ್ಸೋದು ಎಲ್ಲ ಬೇಕಾದಷ್ಟು, ನನ್ನ ಹೆಂಡತಿ ಮೇಲೆ ಕೇಸ್ ಹಾಕೋದು, ನನ್ನ ಮಕ್ಕಳು ನನ್ನ ತಮ್ಮನ ಮೇಲೆ ಕೇಸ್ ಹಾಕೋದು, ನನ್ನ ತಂಗಿ ಮೇಲೆ ಕೇಸ್ ಹಾಕೋದು ಎಲ್ಲ ಕೂಡ ಮಾಡಿದ್ರು. ಈಗೂ ಕೆಲವು ಕೇಸ್ ನಡೀತಾನೆ ಇವೆ. ಆದರೂ ನಾನು ನಮ್ಮ ಪಕ್ಷದ ವರಿಷ್ಠ ಹೇಳಿದ್ರು ಅಂತ ಹೇಳಿ ನಾನು ಬರೀ 35 ಜನ ಗೆದ್ದಿದ್ರು, 35 38 ಗೆದ್ದಿದ್ರು. ನಾವೇ ಬಿಜೆಪಿ ಜೊತೆ ಹೋಗೋದು ಬೇಡ, ಒಂದು ಜಾತ್ಯತೀತ ದಳದ ಪಕ್ಷ ಇರಲಿ ಅಂತೇಳಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು. ಅವ್ರ ತಂದೆ ದೇವೇಗೌಡರು, ಅವರೊಂದು 30 ಜನ ಇದ್ರು, ಇಲ್ಲಿ 16 ಜನ ಗೆದ್ದೋಗಿದ್ರು. ಆಗ ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಟ್ಟು ಅವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದ್ರು, ಪ್ರಧಾನಮಂತ್ರಿ ಮಾಡಿದ್ರು. ನಮ್ಮಿಂದ ಈಚೆ ತೆಗೆದುಕೊಂಡು ಕೃಷ್ಣ ಅವರ ಗೌರ್ಮೆಂಟ್ ಆದ್ಮೇಲೆ 58 ಜನ ಗೆದ್ದಿದ್ರು. ಆಗ ಬಿಜೆಪಿ ಜೊತೆ ಸೇರ್ಕೊಂಡ್ರು, ನಮ್ಮ ಜೊತೆ ಸೇರ್ಕೊಂಡು, ಧರಮ್ ಸಿಂಗ್ ಜೊತೆ ಸೇರ್ಕೊಂಡ್ರು. ಸೊ ಬಂದು ಧರಮ್ ಸಿಂಗ್ ಮಾಡಿದ್ರು, ಅವರು ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆದರು. ಅವ್ರು ತೆಗೆದು ಕೊನೆಗೆ ಬಾಲಕೃಷ್ಣ ಇವರೆಲ್ಲ ಸೇರಿ ಆವತ್ತಿನ ಕಾಲದಲ್ಲಿ ಬಿಜೆಪಿ ಜೊತೆ ಸೇರಿ ಅವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದ್ರು. ಅವಕಾಶ ಸಿಕ್ಕಿತ್ತು. ಈಗ ಅವ್ರದ್ದು ಬದಲಾವಣೆಗಳು, ನಮ್ದು ಬೇಕಾದಷ್ಟು ಭಿನ್ನಾಭಿಪ್ರಾಯ ಇತ್ತು, ನಾವೆಲ್ಲ ಮರೆತು ಅವ್ರನ್ನ ನಾವು ಚೀಫ್ ಮಿನಿಸ್ಟರ್ ಮಾಡಿದ್ರು. ಕುಮಾರಸ್ವಾಮಿ ಇಳಿಸ್ತವ್ರೆ ಯಾರು? ನಾವು ಕುಮಾರಸ್ವಾಮಿ ಇಳಿಸ್ತವರು ಬಿಜೆಪಿಯವರು, ಯಡಿಯೂರಪ್ಪನವರು, ಯೋಗೇಶ್, ಅಶ್ವಥ್ ನಾರಾಯಣ ಎಲ್ಲ ಸೇರಿ, ಅವರೆಲ್ಲ ಸೇರಿ ಅವ್ರ ಯಾವ್ಯಾವ ಪಾರ್ಟಿ ಲೀಡರ್ ಎಲ್ಲ ಲೀಡರ್ಗಳೆಲ್ಲ ಸೇರಿ ಇಳಿಸಿದ್ರು. ನಿಮ್ಮನ್ನೆಲ್ಲ ಬಿಟ್ಬಿಟ್ಟು ಅವರಿಬ್ಬರೇ ಬಹಳ ದಬ್ಬಾಡ್ಬಿಟ್ರು, ಕುಮಾರಸ್ವಾಮಿ ಯೋಗೇಶ್ ಇಬ್ರು. ನಾವೇನು ಹೇಳಿದ್ವಾ? ನೀವೇ ಅಡ್ಡ ಹಾಕಿದ್ರ? ಏನಿಬ್ರು ಒಂದ್ ಬೆಡ್ ಮೇಲೆ ಮಲಗಿಲ್ವೇನೋ, ನೀವೆಲ್ಲ ತರದ ಒಗ್ಗಟ್ಟಾಗಿ, ಅಂದ್ರೆ ಒಂದ್ ಬೆಡ್ ಅಂದ್ರೆ ಒಟ್ಟಿಗೆ ಇರ್ಲಿಲ್ವೇನೋ, ಸಂಸಾರ ನಡೆಸಿದ್ವೇನೋ, ನೀನೆಲ್ಲ ತರದ ಇಬ್ರು ಏನ್ ಆತ್ಮೀಯತೆ, ಡಿ ಕೆ ಸುರೇಶ್ನ ಸೋಲ್ಸ್ಲೇಬೇಕು, ಬೇರೆ ಮಾಡ್ಲೇಬೇಕು, ನೀವು ನಿಲ್ಲಿಸ್ಲೇಬೇಕು ಅಂತೇಳಿ ಪಾಪ ದೊಡ್ಡ ದೊಡ್ಡ ಹೋರಾಟನ ಮಾಡಿದ್ರು. ಆಯ್ತು, ನನಗೆ ಕುಮಾರಸ್ವಾಮಿ ಏನ್ ಮಾಡ್ತಾರೋ ಯೋಗೇಶ್ಗೆ ನಾನೀಗ ಮಾತಾಡಕ್ ಹೋಗುದಿಲ್ಲ. ನಾನು ಬೆಳಗ್ಗೆ ಸಾಯಂಕಾಲ ಅವ್ರು ಹೆಣ ಹೊತ್ತು ನಾನು ನಮ್ಮ ಚನ್ನಪಟ್ಟಣ ಬಾಲಕೃಷ್ಣ, ಶಿವಲಿಂಗೇಗೌಡರು, ನಮ್ಮ ಜಿ ಟಿ ದೇವೇಗೌಡರು, ನಾವೆಲ್ಲ ಬಾಂಬೆಗೆ ಹೋಗಿದ್ದು MLA ಕರ್ಕೊಂಡ್ಬರಕ್ಕೆ. ಕುಮಾರಸ್ವಾಮಿ ನಮ್ಗೆ ಕಳಿಸಿದ್ರು.
ಅವ್ರು ಹೇಳಿದ್ರು ಅಲ್ಲಿಂದ ಫೋನ್ ಮಾಡಿ, ಯಾರು ನಮ್ಮ ಸೋಮಶೇಖರ್ ಗೋಪಾಲಯ್ಯ, ನೀವು ಡಿ ಕೆ ಹೆಸರು ಹೇಳ್ಬಿಡಿ, ನಾವೆಲ್ಲ ಬಂದ್ಬಿಡ್ತೀವಿ ಅಂತ. ಜಪ್ಪಯ್ಯ ಅಂದ್ರೆ ಬಾಯಿ ತೆಗಿಲಿಲ್ಲ. ಇರ್ಲಿ, ಆಯ್ತು, ಸರ್ಕಾರ ಹೋಯ್ತು, ಅವರು ಬಿಜೆಪಿಯವರು ಸರ್ಕಾರ ಮಾಡಿದ್ರು. ಅವ್ರನ್ನೇ ಡೈಜೆಸ್ಟ್ ಮಾಡ್ಕೊಳ್ಳಿಲ್ಲ, ನನ್ ಡೈಜೆಸ್ಟ್ ಮಾಡ್ಕೊಳ್ತಾರೆ, ಅದು ಬೇರೆ ವಿಚಾರ. ಈಗ ಅವ್ರ ಕುಟುಂಬದ ಅವರ ತಮ್ಮನ್ನೇ ಡೈಜೆಸ್ಟ್ ಮಾಡ್ಕೊಳ್ಳಿಲ್ಲ, ರೇವಣ್ಣ ಡೈಜೆಸ್ಟ್ ಮಾಡ್ಕೊಳ್ಳಿಲ್ಲ, ಅದು ಅವರು ಪರ್ಸನಲ್ ವಿಚಾರ, ನಾನು ಅದಕ್ಕೆ ಮಾತಾಡಕ್ ಹೋಗುದಿಲ್ಲ. ಈ ಯೋಗೇಶ್ ಡೈಜೆಸ್ಟ್ ಮಾಡ್ಕೊಟ್ರು ಅದು ಅವ್ರು ಬಿಟ್ಟಿದ್ದು, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಅದಕ್ಕೆ ಮಾಡಕ್ ಹೋಗಲ್ಲ. ಆದ್ರೆ ನೀವೆಲ್ಲ ಸೇರಿ ಕುಮಾರಸ್ವಾಮಿಗೆ 2 ಬಾರಿ ಚಾನ್ಸ್ ಕೊಟ್ಟಿದ್ರಿ, ರವಿ ಹೇಳಿದಾಗೆ ರಾಮನಗರದಲ್ಲೂ ಚಾನ್ಸ್ ಕೊಟ್ಟಿದ್ರು. ರಾಮನಗರ ಜಿಲ್ಲೆ ಅಂತ ಮಾಡಿದ್ರು, ನಾನು ಇಲ್ಲ ಅಂತ ನಾನು ಹೇಳಿದೆ, ರಾಮನಗರ ಜಿಲ್ಲೆ ಅಂತ ಮಾಡಿದ್ರು. ಬೇರೆ ಏನಾಯ್ತು? ಯಾವ ಕಾರ್ಯಕರ್ತರ ಬೆಳೆದ? ರಾಮನಗರದಿಂದ ಚೀಫ್ ಮಿನಿಸ್ಟರ್ ಆದ್ರು, ರಾಮನಗರದಿಂದ ಚನ್ನಪಟ್ಟಣದಿಂದ ಚೀಫ್ ಮಿನಿಸ್ಟರ್ ಆದ್ರು. ಒಬ್ಬ ಕಾರ್ಯಕರ್ತ, ಅವ್ರಿಗೆ ಅಧಿಕಾರ ಇತ್ತು. ಒಂದು ಸರ್ಕಾರಿ ನಾಮಿನೇಷನ್ ಯಾರಾದ್ರು ಇತ್ತು ಅಂತಂದ್ರೆ ಅವ್ರ ಹೆಸರು ಯಾವನ? ಒಬ್ಬ ಜಮೀರ್, ಯಾರ ಹೆಸರು ಆಯ್ತದ ನಿಮಗೆ?
ಇಲ್ಲ ಇಲ್ಲ, ಯಾರಿಗಿಲ್ಲ, ಯಾರಿಗಿಲ್ಲ, ನೀಲ್.
ಏನ್ ಪೆನ್ನು ಪೇಪರ್ ಕೊಟ್ಟಿರ್ಲಿಲ್ಲ ಅವ್ರಿಗೆ? ಒಬ್ಬ ಕಾರ್ಯಕರ್ತನಿಗೆ. ಇಲ್ಲ ರಾಮನಗರದಲ್ಲಿ ಹೇಳಿ, ರಾಮನಗರದಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ರು, ರಾಮನಗರದಲ್ಲಿ ಹೇಳಿ ಅನಿತಕ್ಕ ಆಗಿದ್ರು. ಯಾವ್ದಾದ್ರು ಒಂದು ಅಧಿಕಾರ. ನಾವು ಅವತ್ತು ಸಿಎಂ ಲಿಂಗಪ್ಪನ ಮಗನ್ನ ಅವತ್ತು ಬಂದು, ನಾನು ಬಳ್ಳಾರಿಯಿಂದ ಬಂದು ಹೇಳಿ ವಿಡ್ರಾ ಮಾಡಿಸಿಸ್ದೆ. 1 ಲಕ್ಷ ಓಟಲ್ಲಿ ಅವ್ನು ಗೆದ್ರು. ಯಾರು ನಿಲ್ಲಿಸಿದವ್ರು ಯಾರು? ರಾಮನಗರ ಚನ್ನಪಟ್ಟಣದ ಇಬ್ರು ಕಾರ್ಯಕರ್ತರಿಗೆ ಏನಾದ್ರು ಹೋಗಿ ಆಯ್ತಪ್ಪ, ಈ ಹಿಂದೆ ಚೀಫ್ ಮಿನಿಸ್ಟರ್ ಆದಾಗ ಜಿಲ್ಲಾ ಕೇಂದ್ರ ಮಾಡೋದಕ್ಕೆ ಬಿಲ್ಡಿಂಗ್ಗಳು ಬಂದವು. ಬೇರೆ ಏನ್ ಮಾಡಿದ್ವಿ ಹೇಳಿ ನೀನು ಕುಮಾರ್? ಇನ್ನೇನು ನಿಮ್ಗೆ ಅಧಿಕಾರ ಇತ್ತು, ರಾಮನಗರದ ಅಧಿಕಾರ ಇತ್ತು, ಚನ್ನಪಟ್ಟಣ ಅಧಿಕಾರ ಇತ್ತು. ಇವತ್ತು ನಾನು ಮನೆ ಮನೆಗೆ ಬಂದ ತಕ್ಷಣ ಸರ್ಕಾರ ಇದೆ ಅಂತೇಳಿ 7 ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ, ಟೌನ್ ಅಲ್ಲಿ ಒಂದು ಕ್ಷೇತ್ರಕ್ಕೆ ಬಂದು ಕಾರ್ಯಕ್ರಮ ಮಾಡಿದೆ. ಎಷ್ಟು ಸಾವಿರ ಅರ್ಜಿ ಬಂದಿದೆ? ಎಷ್ಟು? 23,000 ಅರ್ಜಿ ಬಂದಿದೆ. ಏನು ಅವ್ರಿಗೆ ಕಾಸು ಕೊಟ್ಟು ಕರ್ಕೊಂಡ್ ಬಂದಿದ್ವಿ ನಾವು? ನಾನು ಸರ್ಕಾರ ಇದೆ ಅಂತೇಳಿ ಸರ್ಕಾರದ ಮನೆ ಬಾಗಿಲು ಕಳಿಸಿದ್ದೀನಿ. ಮನೆ ಬಾಗಿಲಿಗೆ ಅರ್ಜಿಗಳು ಕೊಟ್ಬಿಟ್ಟು ನಮ್ಮ ಅಧಿಕಾರಿಗಳಿಗೆ ಕೊಟ್ಬಿಟ್ಟು, ಹೋಗಿ ಅವ್ರಿಗೆ ಅರ್ಜಿ ಕೊಡ್ರಿ, ಅವ್ರನ್ನ ಕರೀರಿ, ಅವ್ರ ಪರಿಸ್ಥಿತಿ ಏನು ಅಂತ ಕೇಳಿ, ಅವ್ರು ಯಾವ ಪಾರ್ಟಿಗೆ ಓಟ್ ಹಾಕಿರ್ಲಿ, ಏನಾರು ಆಗಿರ್ಲಿ, ಅವ್ರ ಸಮಸ್ಯೆ ಕೇಳೋಣ. ಯಾರ ಪೆನ್ಷನ್ ಇಲ್ಲ, ಯಾರ ಖಾತೆ ಇಲ್ಲ, ಯಾರ ಸೈಟ್ ಇಲ್ಲ, ಯಾರ ಮನೆ ಇಲ್ಲ, ಯಾರ ರೋಡ್ ಇಲ್ಲ ಅಂತ ಕೇಳಿ 23,000 ಅರ್ಜಿ ಕೊಟ್ಟಿದ್ದೆ. ಅದನ್ನೆಲ್ಲ ಬಗೆಹರಿಸ್ತಾ ಇದ್ದೀನಿ. ಏನ್ ತಪ್ಪ ಅದು?